ಕರ್ನಾಟಕದಲ್ಲಿ ಕನ್ನಡ ಉಳಿವಿಗಾಗಿ ಹೋರಾಟ ನಡೀತಾ ಇದೆ ಅಂತಂದರೆ ಇದಕ್ಕಿಂತ ದುರದೃಷ್ಟಕರ ಸಂಗತಿ ಇನ್ನೊಂದಿಲ್ಲ. ಅದರಲ್ಲೂ Bengaluru ಇನಲ್ಲಂತೂ ಮೂವತ್ತು ಮೂವತ್ತೈದು ಪರ್ಸೆಂಟ್ ಜನ ಕನ್ನಡಿಗರು. ಇಲ್ಲಿ ನಾಮಫಲಕಗಳು ನೋಡಿ ಬೋರ್ಡಲ್ಲಿ ಅಪ್ಪಿ ತಪ್ಪಿ ನಿಮಗೆ ಕನ್ನಡನೇ ಕಾಣಲ್ಲ. ಮೊನ್ನೆ ಒಂದು ಮಾಲ್ ಬಂದಿದೆ, ಮಾಲ್ ಆಫ್ ಏಷ್ಯಾ. ಅದು ದೇಶದಲ್ಲಿ ಅತ್ಯಂತ ದೊಡ್ಡ ಇದಂತೆ, ದೊಡ್ಡ ತಲೆಬಿಸಿ ಕೂಡ ಹೌದು. ಆ ಕಡೆ ಭಾಗದಲ್ಲಿ ಕೆಟ್ಟ ಟ್ರಾಫಿಕ್ ಜಾಮ್ ಆಗುತ್ತೆ. ಅವರಿಗೆ ಬುದ್ಧಿ ಜ್ಞಾನ ಏನೂ ಇಲ್ಲ ಅವರಿಗೆ, ಅದನ್ನು ಹೆಂಗೆ ವ್ಯವಸ್ಥೆ ಮಾಡಬೇಕು ಏನು ಅಂತ. ಅವ್ರ ಯೋಗ್ಯತೆಗೆ ಒಂದೇ ಒಂದು ಕನ್ನಡ ಬೋರ್ಡ್ ಹಾಕಿಲ್ಲ ನೋಡಿ ಅವ್ರ ಒಳಗಡೆಗೆ. ಹಿಂಗಾಗಿ ನಾರಾಯಣಗೌಡರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೀವು Devanahalli ಯಿಂದ ಶುರುವಾಗಿ ಅದು ಕಬ್ಬನ್ ಪಾರ್ಕ್ ತನಕ ಬರುತ್ತೆ. ಬೆಳಗ್ಗೆ ಹತ್ತು ಗಂಟೆಗೆ ಈ ಪ್ರತಿಭಟನಾ ರ್ಯಾಲಿ ಆರಂಭ ಆಗ್ತಾ ಇದೆ. ಅಂಗಡಿಗಳ ನಾಮಫಲಕಗಳಲ್ಲಿ ಕನ್ನಡ ಬಳಸಿ ಅಂತ, ಬರೀ ಇದು ಅಲ್ಲಿಗೆ ಮಾತ್ರ ಅಲ್ಲ, ಈ ಚಿಕ್ಕಪೇಟೆ ಕಡೆ ತನಕನೂ ಕೂಡ ಬರಬೇಕು. ತೀರಾ ಇಂಥದಕ್ಕೆಲ್ಲ ಹೋರಾಟ ಮಾಡಬೇಕು ಅಂತಂದ್ರೆ ಏನ್ರಿ ಇದು ಕನ್ನಡದ ಕರ್ಮ ಇದು ನಿಜಕ್ಕೂ ದೌರ್ಭಾಗ್ಯ. ಇವತ್ತು ಪ್ರತಿಭಟನಾ ರ್ಯಾಲಿ ಇದೆ, ಪ್ರತಿಭಟನಾ ರ್ಯಾಲಿ ಮಾಡ್ತಾ ಇದ್ದಾರೆ ಕನ್ನಡದ ಉಳಿವಿಗೋಸ್ಕರ, ಅದನ್ನು ಒಪ್ಕೊಳ್ಳೇಬೇಕು. ಆದರೆ ವಿಪರೀತ ಟ್ರಾಫಿಕ್ ಜಾಮ್ ಆಗುವಂಥ ಅಪಾಯ ಕೂಡ ಇದೆ. ಹಿಂಗಾಗಿ ಏನು ಅಂತಂದರೆ ಆ ಕಡೆ ಭಾಗದಲ್ಲಿ ಏನಾದರೂ ಏರ್ಪೋರ್ಟ್ ರೋಡಲ್ಲಿ ಹೋಗುವಂಥವ್ರು, ಈ ಕಬ್ಬನ್ ಪಾರ್ಕ್ ಕಡೆ ಹೋಗುವಂಥವ್ರು ಸ್ವಲ್ಪ ಜಾಗೃತೆ ವಹಿಸಬೇಕು. ಆ ಕಡೆ ಏನಾದರೂ ಈ ರೋಗಿಗಳು, ಆ್ಯಂಬುಲೆನ್ಸು ಒಂದಿಷ್ಟು ಆ ರೂಟನ್ನು ಬದಲಾಯಿಸಬೇಕು, ಇಲ್ಲಂತಂದರೆ ಕಷ್ಟ ಆಗುತ್ತೆ. ದೊಡ್ಡ ಪ್ರಮಾಣದಲ್ಲಿ ಇವರು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ. ಕನ್ನಡ ಫಲಕಗಳನ್ನು ಹಾಕಿ ಹಿಂದೆಲ್ಲ ಏನು ಅಂತಂದರೆ ಹೋಗಿ ಈ ಕಪ್ಪು ಮಸಿ ಬೆಳೀತಾ ಇದ್ರು, ಯಾವ ಮಸಿ ಬೆಳೆದ್ರು ಅಷ್ಟನ್ನೇ. ಆಮೇಲೆ ಈ ಸರ್ಕಾರನೂ ಕೂಡ ಅಷ್ಟನ್ನೇ, ಸುಮ್ಮನೆ ಏನೋ ಕನ್ನಡದ ಬಗ್ಗೆ ಭಾಷಣ ಹೊಡೆದ್ರೆ ಇದು ಪಕ್ಕಾ ಕನ್ನಡದ ಸರ್ಕಾರ ಅಂತ ಮೊನ್ನೆ ಮುಖ್ಯಮಂತ್ರಿಗಳು ಇದ್ದಕ್ಕಿದ್ದಂಗೆ ಇಂಗ್ಲೀಷಲ್ಲಿ ಶುರು ಮಾಡಿದರು ಭಾಷಣನ. ಆಮೇಲೆ ಕೇಳಿದ ಮೇಲೆ ನಾನು ಕನ್ನಡದಲ್ಲಿ ಮಾತಾಡೋಕೆ ನನಗೆ ತುಂಬ ಖುಷಿ ಅಂತ ಹೇಳ್ಬಿಟ್ಟು ಕನ್ನಡದಲ್ಲಿ ಶುರು ಮಾಡಿದರು. ಈ ಬರೀ ಮಾತಲ್ಲಿ ಕನ್ನಡ ಉಳಿಸೋದಿದೆಯಲ್ಲ, ಹ್ಞೂ ಹ್ಞೂ ಹಾಗಲ್ಲ. ಮಾತಲ್ಲಿ ಕನ್ನಡ ಉಳಿಸುವಂಥ ಪ್ರಯತ್ನಗಳಾದರೆ ಬರೀ ಏನು ಅಂದರೆ ಕನ್ನಡ ಅನ್ನುವಂಥದ್ದು ಅದು ಈ ಲಿಖಿತ ಭಾಷೆಯಾಗಿ ಉಳಿಯಲ್ಲ, ಮುಂದಿನ ದಿನಗಳಲ್ಲಿ ಬರೀ ಆಡುವ ಭಾಷೆಯಾಗಿ ಮಾತ್ರ ಉಳಿಯಬಲ್ಲದು. ಆ ಅಪಾಯ ಇದೆ. ಹೀಗಾಗಿ ಏನು ಅಂದರೆ ಇವತ್ತು ಇವ್ರು ಮಾಡ್ತಿರೋದು ನಿಜಕ್ಕೂ ಒಂದು ದೊಡ್ಡ ಸಂಗತಿ. ಕಬ್ಬನ್ ಪಾರ್ಕ್ ತನಕ ಈ ಪ್ರತಿಭಟನಾ ರ್ಯಾಲಿ ಬರ್ತಾ ಇದೆ.